Welcome to J K Properties. ನಾವು ಚಳ್ಳಕೆರೆಯಿಂದ ಬಳ್ಳಾರಿ ರೋಡಿಗೆ, ಬಳ್ಳಾರಿ ರೋಡಿಂದ ಹೈವೇಯಿಂದ ಹತ್ತು ಕಿಲೋಮೀಟ್ರ್ ಲ್ಯಾಂಡಿಗೆ ಬಂದಿದ್ದೀನಿ. ಅದು ನಕಾಶೆ ರೋಡ್, ಇದೇ ರೋಡ್ ನೋಡ್ರಿ. ಒಂದು ಹಳ್ಳಿ ಬರುತ್ತೆ, ಹಳ್ಳಿಯಿಂದ ಒಂದು ಒಂದು ಕಿಲೋಮೀಟ್ರಿಗೆ ಲ್ಯಾಂಡ್ ಬರ್ತತೆ. ಇದೇ ನಕಾಶೆ ರೋಡು. ಮುಂದೆ ಮುಂದೆ ಮುಂದೆನೂ ಹೋಗುತ್ತೆ ಲ್ಯಾಂಡ್ಗಳಿಗೆ. ನೋಡ್ರಿ, ಎಲ್ಲ ನೀರಾವರಿ ಇರೋ ಏರಿಯಾ ಇದು. ನೋಡ್ರಿ, ಎಲ್ಲ ನೀರಾವರಿ ಇರೋ ಏರಿಯಾ ಇದು. ಈಗ ಲ್ಯಾಂಡ್ಗೆ ಹೋಗ್ತಾ ಇದೀನಿ. ಪಕ್ಕ ಸಬ್ ರೋಡ್ ಇದು. ಸಬ್ ರೋಡಿಗೂ ಜಮೀನಿಗೂ ಶಿಸ್ತು ರೋಡ್ ಇದೆ. ಪಕ್ಕ ಎಲ್ಲ ನೀರಾವರಿ ಇರೋದು ನೋಡ್ರಿ, ಈ ತರ ಇದೆ ಎಲ್ಲ ಕಂಪ್ಲೀಟು ರೋಡ್ ಶಿಸ್ತು. ಲ್ಯಾಂಡ್ ಹೋಗೋದು ಲ್ಯಾಂಡ್ ಹೋಗೋದು ಇದು ನಕಾಶೆ ರೋಡು ಶಿಸ್ತು. ಕಟ್ ಮಾಡಿದೆ, ಕಟ್ ಮಾಡ್ಕೊಂಡಿದ್ಯಾ? ಈ ತರ ಬರುತ್ತೆ ನೋಡ್ರಿ ಬೌಂಡ್ರಿ ಇದು. ಈ ತರ ಹತ್ತು ಎಕರೆ ಲ್ಯಾಂಡ್ ಇದು. ಈ ತರ ಬರ್ತತೆ. ಪ್ಯೂರ್ ರೆಡ್ ಸಾಯಿಲು ನೋಡಿ. ನೀರಿರೋ ಏರಿಯಾ ಇದು. ನೀರಿಂದ ಸಮಸ್ಯೆ ಇಲ್ಲ. ಅಕ್ಕಪಕ್ಕ ಟೊಮಾಟೊ ಎಲ್ಲ ಬೆಳೀತಿದಾರೆ ಇಲ್ಲಿ ನೀರಾವರಿ ಮಾಡ್ಕೊಂಡು. ನೋಡಿ, ನೀರಾವರಿ ಮಾಡೋಂಥವ್ರು ಮಾಡ್ಕೋಬೋದು. ಇಲ್ಲಾಂದ್ರೆ ಇಲ್ಲಿ ದೊಡ್ಡದಾಗೆ ಕೋಳಿ ಫಾರಮ್ಮ, ಕುರಿ ಫಾರಮ್ಮ ಏನಾದರೂ ಮಾಡೋರು ಮಾಡಬಹುದು. ಚೆನ್ನಾಗಿದೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ ಲ್ಯಾಂಡು ನೋಡಿ ಫ್ರೆಂಡ್ಸ್. ಈ ಥರ ಇದೆ ನೋಡಿ, ಈ ಥರ ಇದೆ ರೆಡ್ ಸಾಯಿಲ್ ನೋಡಿ ಫ್ರೆಂಡ್ಸ್. ಇದೆ ನೋಡ್ರಿ ಫ್ರೆಂಡ್ಸ್, ಲ್ಯಾಂಡ್ ಇದೆ. ಹತ್ತು ಎಕರೆ ಲ್ಯಾಂಡು, ಜಿನಿಯನ್ ಪ್ರಾಪರ್ಟಿ, ಪಿತ್ರಾರ್ಜಿತ ಆಸ್ತಿ. ಇಲ್ಲೆಲ್ಲ ನೀರಿರೋ ಏರಿಯಾ, ಚೆನ್ನಾಗೈತೆ. ಅಕ್ಕಪಕ್ಕ ಎಲ್ಲ ಹೈವೇ ರೋಡಿಂದ ಹತ್ತು ಕಿಲೋಮೀಟರ್ ಆಗುತ್ತೆ ಫ್ರೆಂಡ್ಸ್ ಇದು ಲ್ಯಾಂಡ್ಗೆ. ಹಳ್ಳಿಯಿಂದ ಒಂದು ಕಿಲೋಮೀಟರ್ ಆಗುತ್ತೆ. ಈ ತರ ಬರ್ತೈತೆ ನೋಡ್ರಿ ಫ್ರೆಂಡ್ಸ್. ಆ ಕಡೆ ಫುಲ್ ಪ್ಯೂರ್ ರೆಡ್ ಸಾಯಿಲ್. ಜೂಮ್ ಮಾಡುತ್ತೆ, ಲ್ಯಾಂಡ್ ಜೂಮ್ ಮಾಡ್ತೀನಿ. ಸುತ್ತ ತೋಟಗಳೇ ಇದೆ ಇಲ್ಲೆಲ್ಲ. ಚೆನ್ನಾಗೈತೆ ಲ್ಯಾಂಡು, ನೀರಿರೋ ಏರಿಯಾ, ತುಂಬಾ ಚೆನ್ನಾಗೈತೆ ಲ್ಯಾಂಡು. ನೋಡಿ ಫ್ರೆಂಡ್ಸ್, ಈ ತರ ಬರ್ತೈತೆ. ಯಾರೆಲ್ಲ ನೋಡ್ತಿದ್ರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.